Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಮೂರನೆಯ ಶುಕ್ರವಾರ ಅಂದರೆ 23ನೇ ತಾರೀಕು ಬಂದಿರುವಂಥ ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ನಾವು ಕಾಯಿಯ ಸಿದ್ಧತೆ ಮಾಡ್ಕೋಬೇಕು. ಕಾಯಿಗೆ ನಾವು ಅರಿಶಿಣ ಮತ್ತು ಶ್ರೀಗಂಧವನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಂಗಾಜಲ ಅಥವಾ ನೀರನ್ನು ಹಾಕಿ ಕಲಸಿ ಅದಕ್ಕೆ ನಾವು ಕಾಯಿಗೆ ಹಚ್ಬಿಟ್ಟು ಸಂಪೂರ್ಣವಾಗಿ ಕಾಯಿಗೆ ಹಚ್ಚಬೇಕು. ನಂತರದಲ್ಲಿ ಅದಕ್ಕೆ ಅರಿಶಿಣ ಕುಂಕುಮದಿಂದ ನೀವು ಅಲಂಕಾರ ಮಾಡಬೇಕು. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಪೂಜಾ ವಿಧಾನ ಜೊತೆಲಿ ವಿಸರ್ಜನೆ, ಶುಭ ಮುಹೂರ್ತ, ಒಂದು ಮಂತ್ರ, ಬಣ್ಣ, ಸೀರೆಯ ಬಣ್ಣ ಪ್ರತಿಯೊಂದು ಕೂಡ ನಿಮಗೆ ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ಕಾಯಿಯ ಸಿದ್ಧತೆ ಆಯಿತು. ಈ ರಂಗೋಲಿಯ ಬಗ್ಗೆ ಈಗಾಗಲೇ ನಾನು ನಿಮಗೆ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹಾಕುವಂಥ ಒಂದು ದೈವಿಕ ಒಂದು ರಂಗೋಲಿ ಆಗಿರ್ತದೆ. ಅದರ ಮೇಲೆ ನಾವು ಒಂದು ಸ್ವಲ್ಪ ಮಟ್ಟಿಗೆ ಪಚ್ಚ ಕರ್ಪೂರವನ್ನು ಹಾಕಬೇಕು. ಹಾಗೆಯೇ ಜಾವತ್ ಪೌಡರನ್ನು ಸಹ ಹಾಕಬೇಕಾಗುತ್ತದೆ. ನಿಮ್ಮಲ್ಲಿ ಒಂದು ಪಚ್ಚ ಕರ್ಪೂರ ಇಲ್ಲ ಅಂತಂದರೆ ನೀವು ಆ ಒಂದು ಮಾಮೂಲಿ ಇರುವಂಥ ಕರ್ಪೂರವನ್ನೇ ಹಾಕ್ಬೋದು, ತೊಂದರೆ ಇಲ್ಲ. ಅದರ ನಂತರದಲ್ಲಿ ಒಂದು ಬಾಳೆ ಎಲೆ ತೆಗೆದುಕೊಳ್ಳಿ. ಬಾಳೆ ಎಲೆಯಲ್ಲಿ ಅಕ್ಕಿಯನ್ನು ಹಾಕಿ, ಎಷ್ಟು ಸಾಧ್ಯನೋ ಅಷ್ಟು ಅಕ್ಕಿ ಹಾಕ್ಬೋದು. 3 ಇಡಿ ಅಥವಾ 5 ಇಡಿ ಅಥವಾ 1.25 kg ಅಷ್ಟು ಹಂಗೆ ಅಕ್ಕಿಯನ್ನು ಹಾಕ್ಬೋದು. ಅಕ್ಕಿಯನ್ನು ಹಾಕಿ ಅದರ ಮೇಲೆ ನೀವು ಅಮ್ಮನವರ ಒಂದು ಶ್ರೀಮ್ ಅಂತೇಳಿ ಬೀಜಾಕ್ಷರ ಮಂತ್ರ ಜೊತೆಯಲ್ಲಿ ಗಣೇಶನ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಆಮೇಲೆ ನಾವು ಕಳಸವನ್ನು ಸ್ಥಾಪನೆ ಮಾಡ್ಕೋಬೇಕಾಗುತ್ತದೆ. 2 ವಿಳೆದೆಲೆ ತೆಗೆದುಕೊಳ್ಳಿ. ವಿಳೆದೆಲೆ ಮೇಲೆ ನೀವು ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ಅದು ಶ್ರೀಗಂಧದಿಂದ ಬರಿಬೇಕು. ಬರೆದು ಅದರ ಮೇಲೆ ಅಕ್ಷತೆಯನ್ನು ಹಾಕಿ ನಂತರದಲ್ಲಿ ನೀವು ಕಳಸ ಇಡ್ತಿರೋ ಕಳಸ ಇಡಿ, ಇಲ್ಲ ಅಂತಂದರೆ ಒಂದು ಬಿಂದಿಗೆ ಅದ್ರ ಮೇಲೆ ಕಳಸ ಇಡ್ತೀರೋ ಅಂತಂದರೆ ಕೆಳಗಿನ ಬಿಂದಿಗೆಯಲ್ಲಿ ಅಕ್ಕಿ ಹಾಕಿ ಅದರ ಮೇಲೆ ಕಳಸದಲ್ಲಿ ನೀವು ನೀರನ್ನು ಹಾಕಬೇಕಾಗುತ್ತದೆ. ನಮಗೆ ಕಳಸಕ್ಕೆ ಯಾವ ಕಳಸಕ್ಕೆ ನಾವು ನೀರು ಹಾಕ್ತೀವೋ ಅದೇ ನಮಗೆ ದೈವಿಕ ಕಳಸವಾಗಿರುತ್ತದೆ. ಅಕ್ಕಿ ನಮಗೆ ಕೌಂಟ್ ಆಗೋದಿಲ್ಲ. ಅಕ್ಕಿ ಏನಕ್ಕೆ ಅಂತಂದರೆ ಅಕ್ಕಿ ನಾವು ಒಂದು ಸ್ವಲ್ಪ ಸೀರೆಯನ್ನು ಅಲಂಕಾರ ಮಾಡಿದಾಗ ನಮಗೆ ಒಂದು ಎತ್ತರವಾಗಿ ಚೆನ್ನಾಗಿ ಕಾಣಿಸ್ಲಿ ಅಂತೇಳಿ ನಾವು ಕೆಳಗಿನ ಬಿಂದಿಗೆಯಲ್ಲಿ ಅಕ್ಕಿಯನ್ನು ಹಾಕಿರ್ತೇವೆ. ಮೇಲಿನ ಒಂದು ಕಳಸಕ್ಕೆ ನಾವು ನೀರನ್ನು ಹಾಕಬೇಕಾಗುತ್ತದೆ. ಇಲ್ಲಾಂದ್ರೆ ಒಂದೇ ಬಿಂದಿಗೆ ಇಡ್ತೀರಂದ್ರೆ ಒಂದೇ ಬಿಂದಿಗೆ ಇಡಿ, ಇಲ್ಲ ಒಂದೇ ಕಳಸ ನಾನು ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಸರಳವಾಗಿ ಕೂಡ ಒಂದೇ ಕಳಸವನ್ನು ಇಡ್ಬೋದು. ಆದರೆ ನಾನು ತೋರಿಸುವ ವಿಧಾನ ಮಾತ್ರ ನೀವು ಅದೇ ರೀತಿಯೇ ನೀವು ಒಂದು ಮುಂದುವರಿಸ್ಕೊಂಡು ಹೋಗ್ಬೋದು. ಈಗ ಕಳಸಕ್ಕೆ ನೋಡಿ, ನಾನು ಕಂಕಣವನ್ನು ಕಟ್ಟಿದ್ದೇನೆ. 2 ವಿಳೆದೆಲೆಯಿಂದ ಒಂದು ಸೇವಂತಿಗೆಯನ್ನು ಇಟ್ಟು ದಾರದಿಂದ ಕಂಕಣವನ್ನು ಸಿದ್ಧತೆ ಮಾಡಿಕೊಂಡು 9 ಎಳೆ ದಾರ ತೆಗೆದುಕೋಬೇಕು. ಕಂಕಣವನ್ನು ಸಿದ್ಧತೆ ಮಾಡಿಕೊಂಡು ಕಂಕಣವನ್ನು ಕಟ್ಟಿ ನಂತರದಲ್ಲಿ ಅದಕ್ಕೆ ಕಳಸದ ಒಳಗೆ ನಾವು ಮೊದಲು ಹಾಕಬೇಕಾಗಿರುವಂಥದ್ದು ಹಸುವಿನ ಗಂಜಲ ಅಂದರೆ ಗೋಮೂತ್ರವನ್ನು ಹಾಕಿ, ಆಮೇಲೆ ಗಂಗಾಜಲವನ್ನು ಹಾಕಿ, ಹಾಗೆ ರೋಸ್ ವಾಟರನ್ನು ಹಾಕಬೇಕು. ಅದರ ನಂತರದಲ್ಲಿ ಪಚ್ಚ ಕರ್ಪೂರ, ಜಾವತ್ ಪೌಡರನ್ನು ಹಾಕಬೇಕಾಗುತ್ತದೆ. ನೋಡಿ, ನಾನು ಜಾವತ್ ಪೌಡರ್ ಹಾಕಿದ್ದೇನೆ. ಹಾಗೆಯೇ ಗೊರಂಚನ್ ಪೌಡರ್ ಅದನ್ನು ಕೂಡ ಹಾಕಬೇಕಾಗುತ್ತದೆ. ಗೊರಂಚನ್ ಕೂಡ ಎಲ್ಲ ಒಂದು ಗ್ರಂಥಿಗೆ ಶಾಪಲ್ಲೂ ಕೂಡ ಸಿಗ್ತಾ ಹೋಗುತ್ತದೆ. ಜಾವತ್ ಪೌಡರು, ಆಮೇಲೆ ಪಚ್ಚ ಕರ್ಪೂರ, ಗೊರಂಚನ್ನು, ಅದರ ಜೊತೆಯಲ್ಲಿ ನಾವು ಮುಖ್ಯವಾಗಿ ಹಾಕಬೇಕಾಗಿರುವಂಥದ್ದು ನಾವು ಮರೆಯೋ ಹಾಗಿಲ್ಲ. ನೋಡಿ, ಇದಕ್ಕೆ ನಾನು ಪಚ್ಚ ಕರ್ಪೂರ ಹಾಕ್ತಾ ಇದ್ದೀನಿ. ಒಂದು ಪೀಸ್ ಅಷ್ಟು ಹಾಕಿದ್ರೆ ಸಾಕು, ಅದು ಕರ್ಗೋದೇ ಇಲ್ಲ. ಆದರೆ ಅದ್ರ ಘಮ ಹೆಂಗಿರುತ್ತೆ ಅಂತಂದರೆ ನೀವು ಕಳಸ ವಿಸರ್ಜನೆ ಮಾಡಿದಾಗಲೇ ನಿಮಗೆ ಗೊತ್ತಾಗುವಂಥದ್ದು.
ಹಾಗೆಯೇ ಅಡಿಕೆ ಅಂದರೆ 2 ಅಥವಾ 4 ಅಡಿಕೆ ಹಾಕಬೇಕು. ಆಮೇಲೆ ಏಲಕ್ಕಿ ಹಾಕ್ರಿ, ಒಂದು 4 ಏಲಕ್ಕಿ ಹಾಕ್ರಿ. ಅದರ ನಂತರದಲ್ಲಿ ಲವಂಗ ಹಾಕಬೇಕು. ಹಾಗೆಯೇ ಕೇಸರಿ ದಳಗಳನ್ನು ಸಹ ಹಾಕಬೇಕಾಗುತ್ತದೆ. ಒಂದು ಬೆಳ್ಳಿಯ ನಾಣ್ಯ ಅಥವಾ ಒಂದು 5 ರೂಪಾಯಿ ಕಾಯಿನ್ಸ್ ಇದ್ದರೆ ಅದನ್ನು ಓಕೆ, ಅದನ್ನು ಹಾಕಿ. ಕೇಸರಿ ಹಾಕೋದನ್ನು ಮರಿಬೇಡಿ, ಕೇಸರಿ ಕೂಡ ಲಕ್ಷ್ಮಿಯ ಸಂಕೇತವಾಗಿರುತ್ತದೆ. ಸ್ವಲ್ಪ ಮಟ್ಟಿಗೆ ಕೇಸರಿಯನ್ನು ಸಹ ಹಾಕಿ. ಅದರ ನಂತರದಲ್ಲಿ ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಾಕಬೇಕಾಗುತ್ತದೆ. ನೋಡಿ, ಪೂಜೆ ಮಾಡುವಂಥ ಸಮಯದಲ್ಲಿ ನೀವು ಹೇಳಿಕೊಳ್ಳಬೇಕಾಗಿರುವಂಥ ಮಂತ್ರ ಅಂದರೆ 2 ಮಂತ್ರಗಳಿವೆ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತ ನೀವು ಹೇಳ್ಕೊಂಡು ಹೇಳ್ಕೊಂಡು ಪೂಜೆಯನ್ನು ಮಾಡ್ತಾ ಬನ್ನಿ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ, ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತ ನೀವು ಹೇಳ್ಕೊಂಡು ಈ ಒಂದು ಕಳಸವನ್ನು ಸ್ಥಾಪನೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಅದರ ನಂತರದಲ್ಲಿ ಮತ್ತೊಂದು ಕಳಸ ಅಂತಂದರೆ ಇದು ಯಾರಿಗೆಲ್ಲ ಒಂದು ಹಣಕಾಸಿನ ಸಮಸ್ಯೆ ಇರುತ್ತೋ ಅದು ಅಭಿವೃದ್ಧಿ ಆಗಬೇಕು ಮನೆ ಅಂತ ಅನ್ನುವಂಥವರು ಓಂ ಶ್ರೀ ಹ್ರೀಂ ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮಿಯೇ ನಮಃ, ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮಿಯೇ ನಮಃ, ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀ ಸಿದ್ಧಲಕ್ಷ್ಮಿಯೇ ನಮಃ. ಈ ರೀತಿಯಾಗಿ ನೀವು ಹೇಳ್ಕೊಂಡು ಹೇಳ್ಕೊಂಡು ನೀವು ಕಳಸ ಸ್ಥಾಪನೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಪೂಜೆ ಸಂಪೂರ್ಣವಾಗಿ ಮುಗಿಯೋವರೆಗೂ ಯಾವ ಮಂತ್ರವನ್ನು ಮನಸ್ಸಿನಲ್ಲೇ ಪಠಣೆ ಮಾಡ್ತಾ ಹೋಗಿ, ತುಂಬಾ ಒಳ್ಳೆಯದು. ನೋಡಿ, ಹಾಗೆ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡ್ಕೊಳ್ಳೋಂಥ ಸಮಯದಲ್ಲಿ ಅಕ್ಷತೆ ಮತ್ತು ಒಂದು ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಕೋರಿಕೆಯನ್ನು ಕೇಳ್ಕೊಳ್ಳಿ ದೇವ್ರ ಹತ್ರ. ನಿಮ್ಮ ಏನೋ ಒಂದು ನೀವು ಏನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಇದ್ರೆ ಅದನ್ನೆಲ್ಲ ಕೋರಿಕೆ ಕೇಳಿಕೊಂಡು ಅಕ್ಷತೆ ಹೂವನ್ನು ಹಾಕಿ ಕಳಸದೊಳ ಮೇಲೆ ಹಾಕಿ ಕಳಸದ ಮೇಲೆ ಕೈ ಇಟ್ಟು ಹಾಕಿ ಒಂದು ಸಂಕಲ್ಪ ಮಾಡಿಕೊಂಡು ನಂತರದಲ್ಲಿ 5 ವೀಳ್ಯದೆಲೆ ಹಾಗೆ ಒಂದು ಮಾವಿನ ಎಲೆ ಒಂದು ಕುಡಿಯನ್ನು ಇಡಬೇಕಾಗುತ್ತದೆ. ನನಗೆ ಸಿಕ್ಕಿಲ್ಲದೆ ಇರೋ ಕಾರಣ ನಾನು ವೀಳ್ಯದೆಲೆ ಅಷ್ಟೇ ಇಡ್ತಾ ಇದ್ದೇನೆ. ವೀಳ್ಯದೆಲೆ ಇಟ್ಟು ನಂತರದಲ್ಲಿ ಈಗ ನಾವೇನು ಕಾಯಿ ಸಿದ್ಧತೆ ಮಾಡಿಕೊಂಡು ಕಾಯಿಯನ್ನಿಡಿ. ಹಾಗೆಯೇ ನೀವು ಸೀರೆ ಉಡ್ಸೋರಾಗಿದ್ದರೆ ಇಂದಿನ ದಿವಸವೇ ಕೆಳಗಿನ ಒಂದು ಬಿಂದಿಗೆಗೆ ಸೀರೆ ಅಲಂಕಾರ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾವು ತುಂಬ ಸರಳವಾಗಿ ಮಾಡ್ತಾ ಇದ್ದೇವೆ ಅಂತಂದರೆ ಒಂದು ಬ್ಲೌಸ್ ಪೀಸ್ ಇಟ್ಟು ನಾನು ಹೆಂಗೆ ತಿಳಿಸ್ಕೊಡ್ತಾ ಇದ್ದೀನೋ ಅದೇ ರೀತಿಯ ಒಂದು ಬ್ಲೌಸ್ ಪೀಸನ್ನು ಸಹ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ನಾನು ಇವತ್ತು ಪೂಜೆಯ ಸಂಪೂರ್ಣ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ, ಅದರ ತುಂಬ ಸರಳವಾಗಿಯೇ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಅದ ನಂತರದಲ್ಲಿ ಅರಿಶಿಣ ಕೊಂಬನ್ನು ಮಾಂಗಲ್ಯ ಸಿದ್ಧತೆ ಮಾಡ್ಕೋಬೇಕು. ಒಂದು 5 ಕುಡಿ ಇರುವ ಥರ, ಅಂದರೆ 5 ಅದು ಕೊನೆ ಏನಿರುತ್ತೋ ಅದು ಒಡೆದಿರಬೇಕು. ಆ ಥರ ನೀವು ಆ ಒಂದು ಕುಡಿಯನ್ನು ತೆಗೆದುಕೊಂಡು ನೀವು ಅರಿಶಿಣ ಕುಂಕುಮಕ್ಕೆ ಅರಿಶಿಣ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ನಂತರದಲ್ಲಿ ದಾರದಿಂದ ಹಳದಿ ದಾರದಿಂದ ಕಟ್ಟಿ ಅದನ್ನು ನೀವು ಅಮ್ಮನವ್ರಿಗೆ ಹಾಕಬೇಕಾಗುತ್ತದೆ. ಆಮೇಲೆ ನಿಮ್ಮ ಮನೇಲಿ ಏನು ಮಾಂಗಲ್ಯ ಇರುತ್ತೋ ನೀವು ಅದೇ ಮಾಂಗಲ್ಯವನ್ನು, ಮಾಂಗಲ್ಯ ಅಂತ ಬಂದಾಗ ಬಂಗಾರದ್ದಾದರೆ ಪರವಾಗಿಲ್ಲ, ಇಲ್ಲಾಂದರೆ ಈ ಥರ ಅರಿಶಿನ ಕೊಂಬಿಂದ ಸಿದ್ಧತೆ ಮಾಡ್ಕೋಬೋದು. ಗೆಜ್ಜೆ ವಸ್ತ್ರ ಹಾಕಿ, ಹಾಗೆಯೇ ಆಭರಣಗಳು ನೀವು ಎಷ್ಟು ಸಾಧ್ಯನೋ ಎಷ್ಟು ಏನು ಹಾಕ್ತೀರೋ ಅದೆಲ್ಲ ಆಭರಣಗಳು ಹಾಕಿ ಸಿದ್ಧತೆ ಮಾಡ್ಕೋಬೋದು. ಹಾಗೆ ಅಮ್ಮನವ್ರಿಗೆ ಬಳೆ ಅಂತ ಬಂದಾಗ 2 ಡಜನ್ ಆದರೂ ತಗೊಳ್ಳಿ, 1 ಡಜನ್ ಆದ್ರೂ ತೆಗೆದುಕೊಳ್ಳಿ. ಒಂದು ಬೆಸ ಸಂಖ್ಯೆ ಒಂದು ಸರಿ ಸಂಖ್ಯೆಯಲ್ಲಿ ಬಳೆಯನ್ನು ಹಾಕಿ ಹಾಗೆ ಹೂವಿನ ಅಲಂಕಾರ ಮಾಡಿ. ನೋಡಿ, ಇದು ವಾಯು ಬಾಗಿಣ. ವಾಯು ಬಾಗಿಣದಲ್ಲಿ ಏನೆಲ್ಲ ಇಟ್ಟಿರ್ತೀವಿ ಅಂತಂದರೆ ಅಕ್ಕಿಯನ್ನು ಹಾಕಿರ್ತೇವೆ. ಅಕ್ಕಿ, ಎಲೆ, ಅಡಿಕೆ, ಬೆಲ್ಲ, ಆಮೇಲೆ ತಾಂಬೂಲ, ಎಲೆ, ಅಡಿಕೆ, ಬಾಳೆಹಣ್ಣು, ಅದರ ಜೊತೆಲಿ ಒಂದು ಡಜನ್ ಬಳೆ, ಆಮೇಲೆ ಒಂದು ಕಾಯಿ, ಒಂದು ಬ್ಲೌಸ್ ಪೀಸು, ಆಮೇಲೆ 9 ಅಡಿಕೆ, ಆಮೇಲೆ ಖರ್ಜೂರ, ಇಷ್ಟನ್ನು ಸಹ ನಾವು ಇಟ್ಟಿರ್ತೇವೆ. ಆಮೇಲೆ ಹೂವು, ಇದಿಷ್ಟನ್ನು ನಾವು ಇಡಬೇಕಾಗುತ್ತದೆ. ಈ ವಾಯು ಬಾಗಿಣ ನಾವು ಅಮ್ಮನವರ ಪಕ್ಕದಲ್ಲಿ ಇಟ್ಟಾಗ ನೋಡಿ, ಒಂದು ಬಾಗಿಣದ ಪ್ಯಾಕೆಟನ್ನು ಕೂಡ ಇಟ್ಟಿದ್ದೇನೆ. ಇದಿಷ್ಟು ನೀವು ಸಿದ್ಧತೆ ಮಾಡ್ಕೋಬೇಕಾಗಿರೋಂಥದ್ದು. ಇದನ್ನು ನೀವು ದೇವರ ಮನೆ ದೇವರ ಪಕ್ಕದಲ್ಲೇ ಇಡಬೇಕು. ಅದರ ನಂತರದಲ್ಲಿ ನೀವು ಪೂಜೆ ಎಲ್ಲ ಆದ ಮೇಲೆ ನೀವು ನಿಮ್ಮ ತಾಯಿಗೆ ಕೊಟ್ಟರೆ ಒಳ್ಳೆಯದು, ಇಲ್ಲ ಅಂತಂದರೆ ನೀವು ದೇವಸ್ಥಾನಕ್ಕೂ ಸಹ ಕೊಡ್ಬೋದು. ಹಾಗೆ ನೋಡಿ, ನಾನು ಅಮ್ಮನವ್ರಿಗೆ ಇಷ್ಟವಾದ ಪ್ರಿಯವಾದ ವಸ್ತುಗಳನ್ನೆಲ್ಲ ಇಡ್ತಾ ಇದ್ದೇನೆ. ಈಗಾಗಲೇ ತುಂಬ ಬಾರಿ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಕವಡೆ, ಗೋಮತಿ ಚಕ್ರ, ಶ್ರೀಫಲ, ಅಡಿಕೆ, ಹಾಗೆ ನವರತ್ನವನ್ನು ಸಹ ಇಟ್ಟಿದ್ದೇನೆ. ಇದನ್ನು ನೀವು ಒಂದು ಬಾಕ್ಸ್ ತಂದು ಇಟ್ಕೊಂಡ್ಬಿಟ್ರೆ ಒಮ್ಮೆ ಅದು ಒರಿಜಿನಲ್ ಅರಳಿರುತ್ತೆ, ಅದನ್ನು ನೀವು ತೆಗೆದುಕೊಂಡು ಬಂದು ಇಟ್ಕೊಂಡ್ಬಿಟ್ರೆ ಪ್ರತಿ ಸರಿ ಹಬ್ಬದಲ್ಲೂ ನೀವು ಅದನ್ನೇ ಇಡ್ಬೋದು. ಅದು ಬೆಳ್ಳಿ ಶಾಪಲ್ಲಿ ಸಿಗುತ್ತೆ. ಅದರ ನಂತರ ನಿಮಗೆಲ್ಲ ಗೊತ್ತಿದೆ, ಏಕಾಕ್ಷಿ ನಾರಿಯಲ್ಲಂತೆ ಪ್ರತಿಯೊಂದು ಒಂದು ಶಂಕು, ಚಕ್ರ ಎಲ್ಲವನ್ನೂ ಸಹ ಇಟ್ಟಿದ್ದೇನೆ ಇದರಲ್ಲಿ. ಆಮೇಲೆ ಪ್ರಸಾದ ಅಂತ ಬಂದಾಗ ನಾನು ಬೆಲ್ಲದನ್ನು ಮಾಡ್ಕೊಂಡಿದ್ದೇನೆ. ನೀವು ಅವತ್ತಿನ ದಿವಸ ಹೋಳಿಗೆ ಮಾಡಿ. ಹಾಗೆ ನಾನು ಅಖಂಡ ದೀಪ ಅಂತೇಳಿ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚಿಟ್ಟಿದ್ದೇನೆ. ನೀವು ಮಣ್ಣಿನ ದೀಪನಾದ್ರೂ ಹಚ್ಬೋದು ಅಥವಾ ಕಾಮಾಕ್ಷಿ ದೀಪನಾದ್ರೂ ಹಚ್ಬೋದು. ಆಮೇಲೆ ಹಣ್ಣುಗಳು, 5 ರೀತಿಯ ಹಣ್ಣುಗಳು, ಒಂದು ತಾಂಬೂಲ ಅಂತೇಳಿ ನೀವು ಒಂದು ಕವಳೆ ತೆಗೆದುಕೊಳ್ಳಿ. 10 ರೂಪಾಯಿ, 20 ರೂಪಾಯಿ, ಎಷ್ಟು ಸಾಧ್ಯ ನಿಮ್ಮಲ್ಲಿ ಎಷ್ಟು ಸಾಧ್ಯ, ಎಷ್ಟು ಜನ ಇದ್ದಾರೋ ಅಷ್ಟರ ಮಟ್ಟಿಗೆ ಒಂದು ಕವಳೆ. ಅದನ್ನು ಬಿಚ್ಚಬಾರ್ದು, ಅದನ್ನು ಹಾಗೇನೆ ಒಂದು ತೆಗೆದುಕೊಂಡು ಬಂದು ಅದ್ರ ಜೊತೆಲಿ ಅಡಿಕೆಯನ್ನು ಸೇರಿಸಿ ಅಮ್ಮನವರ ಪಕ್ಕದಲ್ಲಿಟ್ಟು ಪೂಜೆ ಎಲ್ಲ ಆದಮೇಲೆ ರಾತ್ರಿ ನೀವು ಕೆಂಪಾರತಿ ಮಾಡ್ತೀರ, ಊಟ ಮಾಡ್ತೀರಲ್ಲ, ನಂತರದಲ್ಲಿ ಆ ತಾಂಬೂಲವನ್ನು ನೀವೇ ಹಾಕಿಕೊಳ್ಳಬೇಕಾಗುತ್ತದೆ. ನೋಡಿ, ಇದಿಷ್ಟು ಸಿದ್ಧತೆಗಳು ಮಾಡ್ಕೊಂಡಿರೋಂಥದ್ದು. ಅದರ ನಂತರದಲ್ಲಿ ಅಮ್ಮನವ್ರಿಗೆ ಊದಿನ ಕಡ್ಡಿಯನ್ನು ಬೆಳಗ್ಗೆ, ಆಮೇಲೆ ಧೂಪವನ್ನು ಹಾಕಬೇಕು. ಧೂಪ ಹಾಕೋದನ್ನು ಮರಿಬೇಡಿ. ಇದು ಶುಕ್ರವಾರವೂ ಆಗಿರೋದ್ರಿಂದ ನೀವು ವರಮಹಾಲಕ್ಷ್ಮಿ ಹಬ್ಬ ಮಾಡಲಿ ಬಿಡಲಿ, ನೀವು ಧೂಪವನ್ನು ಹಾಕೋದು ತುಂಬಾ ಒಳ್ಳೆಯದು. ಧೂಪಕ್ಕೆ ಸ್ವಲ್ಪ ಮಟ್ಟಿಗೆ ಪಚ್ಚ ಕರ್ಪೂರ, 2 ಲವಂಗ ಹಾಕಿ ನೀವು ಮನೆಯೆಲ್ಲ ಧೂಪವನ್ನು ತೋರಿಸಿ ನಂತರದಲ್ಲಿ ನೀವು ಅಮ್ಮನವರ ಮುಂದೆ ತಂದಿಡಿ. ಇನ್ನು ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಓದಲೇಬೇಕು. ಇದು ಯಾಕಂತಂದರೆ ಇದು ವರಮಹಾಲಕ್ಷ್ಮಿ ವ್ರತ ಆಗಿರೋದ್ರಿಂದ ಅದರಲ್ಲಿ ನಿಮಗೆ ಅಷ್ಟೋತ್ತರ ಇರುತ್ತೆ, ಲಕ್ಷ್ಮಿ ಅಷ್ಟೋತ್ತರ ಇರುತ್ತೆ, ಯಾವ್ದು ಎಲ್ಲ ಬುಕ್ಕಲ್ಲೂ ಸಿಗುತ್ತೆ. ನೀವು ಅದನ್ನೇ ಹೇಳ್ಕೊಂಡು ನೀವು ಅರ್ಚನೆ ಮಾಡ್ಕೋಬೇಕು. ಇನ್ನು ವರಮಹಾಲಕ್ಷ್ಮಿ ಪುಸ್ತಕದಲ್ಲಿರುವ ಕಥೆಯನ್ನು ಓದೋದು ತುಂಬ ಒಳ್ಳೆಯದು. ಹಾಗೆ ಅವತ್ತಿನ ದಿವಸ ಸಂಪತ್ ಗೌರಿ ವ್ರತನೂ ಕೂಡ ಇರೋದ್ರಿಂದ ಎರಡು ಒಟ್ಟಿಗೆ ಆಗುತ್ತೆ. ಅಷ್ಟೋತ್ತರ ಒಂದೇ ಆಗಿರುತ್ತೆ, ಒಂದೇ ರೀತಿಯೇ ಆಗಿರುತ್ತೆ, ಆದರೆ ಕತೆ ಮಾತ್ರ ಬೇರೆ ಆಗಿರುತ್ತೆ. ವರಮಹಾಲಕ್ಷ್ಮಿ ಬೇರೆ ಕಥೆನೇ ಓದ್ಕೋಬೇಕು, ಸಂಪತ್ ಶುಕ್ರವಾರ ಕಥೆನೇ ನೀವು ಬೇರೆ ಓದ್ಕೋಬೇಕಾಗುತ್ತದೆ. ಇನ್ನು ಶುಭ ಸಮಯ ಈಗಾಗಲೇ ನಾನು ನಿಮಗೆ ಒಂದ್ಸರಿ ತಿಳಿಸ್ಕೊಟ್ಟಿದ್ದೇನೆ, ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಬೆಳಗಿನ ಜಾವ 4:40 ಪ್ರಾರಂಭವಾದರೆ 5:26 ನಿಮಗೆ ತುಂಬ ತುಂಬ ಅಂದರೆ ತುಂಬ ಒಳ್ಳೆ ಮುಹೂರ್ತ ಇರುತ್ತೆ. ಈ ಒಂದು ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ನಿಮಗೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ನಂತರದಲ್ಲಿ ಪ್ರಾತಃ ಸಂಧ್ಯಾ ಮುಹೂರ್ತ ಅಂತೇಳಿ ಬೆಳಗ್ಗೆ 5:03 6:13 ಇರ್ತದೆ. ಆ ಒಂದು ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡ್ಕೋಬೋದು. ನಂತರದಲ್ಲಿ ಅಮೃತ ಸಿದ್ಧಿ ಯೋಗ ಅಂತೇಳಿ ಬೆಳಗ್ಗೆ 6:13 ಅದು ಸಾಯಂಕಾಲ 7:54 ಇರುತ್ತೆ. ಆದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಕಳಸ ಸ್ಥಾಪನೆ ಮಾಡಿಕೊಳ್ಳುವುದು ಒಳ್ಳೆಯದು. ಮತ್ತೊಂದು ಮುಹೂರ್ತ ಅಂದರೆ ಅಭಿಜಿನ್ ಮುಹೂರ್ತ, ಅದು ಮಧ್ಯಾಹ್ನ 12:01 ಪ್ರಾರಂಭವಾದರೆ 12:51 ತನಕ ಇರುತ್ತೆ. ಸೊ ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಳ್ಳಬಹುದು, ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಇನ್ನು ಗೂಳಿಕಾ ಕಾಲ ಅಂತೇಳಿ ಅದು 7:46 9:19 ಇರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಬೆಳಗ್ಗೆ ಪೂಜೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ಬೆಳಗ್ಗೆ ನೀವು 4:40 ಪ್ರಾರಂಭ ಮಾಡಿದರೆ ಆದಷ್ಟು ನೀವು ಒಂದು 6:13 ಅಥವಾ 7:54 ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು.
ಕುಂಕುಮಾರ್ಚನೆ ಎಲ್ಲ ಮಾಡಿ ನಂತರದಲ್ಲಿ ನೀವು ಅಮ್ಮನವರಿಗೆ ಒಂದು ಕಾಯಿಯನ್ನು ಒಡೆದು ಒಂದು ಮಂಗಳಾರತಿಯನ್ನು ಮಾಡಿಕೊಂಡು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಕಳಸವನ್ನು ಬೆಳಗಬೇಕು. ಮೊದಲು ನಾವು ಕಳಸವನ್ನು ಬೆಳಗೋದು, ಬೆಳಗ್ಗೆ ಒಮ್ಮೆ ಕಳಸವನ್ನು ಬೆಳಗಿ ನಂತರದಲ್ಲಿ ಈಗ ನೀವು ಮಧ್ಯಾಹ್ನ ಒಂದು ಮಂಗಳಾರತಿ ಮಾಡ್ತಿರಲ್ಲ, ಆ ಒಂದು ಸಮಯದಲ್ಲಿ ಕಳಸವನ್ನು ಬೆಳಗಿ, ಸಾಯಂಕಾಲ ಒಮ್ಮೆ ಕಳಸ ಬೆಳಗಿ, ಅಂದರೆ ಸಾಯಂಕಾಲ ದೀಪಾರಾಧನೆ ಮಾಡ್ತಿರಲ್ಲ ಅವಾಗೊಮ್ಮೆ ನೀವೆಲ್ಲರೂ ಕುಂಕುಮ ಕರಿತಿರಲ್ಲ ಆ ಒಂದು ಸಂದರ್ಭದಲ್ಲಿ ಕಳಸ ಬೆಳಗಿ, ಹಾಗೆಯೇ ನಂತರ ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಕೆಂಪಾರತಿ ಮಾಡ್ತಿರಲ್ಲ ಆ ಒಂದು ಸಂದರ್ಭದಲ್ಲಿ ನೀವು ಒಮ್ಮೆ ಕಳಸವನ್ನು ಬೆಳಗಿ ನಂತರದಲ್ಲಿ ನೀವು ಕೆಂಪಾರತಿಯನ್ನು ಮಾಡಬೇಕು. ಕೆಂಪಾರತಿಯನ್ನು ಮಾಡಿ ಅಮ್ಮನವರ ಕಳಸಕ್ಕೆ ನೀವು ಸ್ವಲ್ಪ ಮಟ್ಟಿಗೆ ಒಂದು 3 ಬಾರಿ ನೀವು ಆ ನೀರನ್ನು ಹಚ್ಚಿಬಿಟ್ಟು ಆ ಕೆಂಪಾರತಿಯನ್ನು ನೀವು ಹಾಗೆ ಬಿಟ್ಬಿಡ್ಬೇಕು. ಯಾಕಂದರೆ ಶುಕ್ರವಾರ ಆಗಿರೋದ್ರಿಂದ ನೀರನ್ನು ಹೊರಗೆ ಹಾಕೋದಕ್ಕೆ ಹೋಗಬೇಡಿ, ಆ ನೀರನ್ನು ಹಾಗೆ ಇಡಬೇಕು. ಇನ್ನು ಅಮ್ಮನವರಿಗೆ ಒಂದು ಪ್ರಿಯವಾದ ಬಣ್ಣ ಅಂತಂದರೆ ಕೆಂಪು ಬಣ್ಣ ಜೊತೆಲಿ ಹಸಿರು ಬಣ್ಣ ಅಂತ ತಿಳಿಸ್ಕೊಟ್ಟಿದ್ದೇನೆ. ಇದು ಏನಕ್ಕೆ ಅಂತಂದರೆ ನಾವು ಧಾರ್ಮಿಕ ಮತ್ತು ಹಬ್ಬದ ಸಂದರ್ಭಗಳಲ್ಲಿ ಕೆಂಪು ಬಣ್ಣ ತುಂಬಾನೇ ಅದೃಷ್ಟ ಮತ್ತು ಇಷ್ಟವಾದ ಬಣ್ಣವಾಗಿರುತ್ತದೆ. ಇದು ಶಕ್ತಿ ಮತ್ತು ಬಯಕೆಯನ್ನು ಪ್ರತಿನಿಧಿಸುತ್ತದೆ. ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಸಾಮಾನ್ಯವಾಗಿ ಈ ಒಂದು ಬಣ್ಣ, ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕಿಕೊಂಡು ಪೂಜೆ ಮಾಡಿಕೊಳ್ಳುವುದು ಅಥವಾ ಕೆಂಪು ಬಣ್ಣದ ಸೀರೆಯನ್ನು ಉಡಿಸುವುದು, ಹಸಿರು ಬಣ್ಣ ತೆಗೆದುಕೊಳ್ಳೋದು ತುಂಬಾನೇ ಒಂದು ಒಳ್ಳೆಯದು. ಇದೊಂದು ಆಕರ್ಷಿತವಾದ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಅದಾದರೆ ನಂತರದಲ್ಲಿ ನೋಡಿ, ಕೆಂಪಾರತಿ ನೀವು ರಾತ್ರಿ ಸಮಯದಲ್ಲೇ ಮಾಡಬೇಕು. ಬೆಳಗ್ಗೆ ಪೂಜೆ ಮಾಡ್ಕೊಂಡಿರ್ತೀರಿ, ಪುಸ್ತಕವನ್ನೆಲ್ಲ ಓದಿರ್ತೀರಿ, ಸಂಜೆಯ ಸಮಯದಲ್ಲಿ ವೈಭವಲಕ್ಷ್ಮಿ ಪೂಜೆ ಮಾಡುವಂಥವ್ರು ಕೂಡ ಇದೇ ಕಳಸಕ್ಕೆ ನೀವು ವೈಭವಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು. ನಾನು ನಿಮಗೆ ಕಾಣಿಸ್ತಾ ಇರ್ಬೋದು, ಕಳಸದ ಮುಂದೆ ನಾನು ಅಮ್ಮನವರ ಮುಂದೆ ನಾನು ಒಂದು ಲಕ್ಷ್ಮೀ ವಿಗ್ರಹ, ಗಣೇಶನ ವಿಗ್ರಹವನ್ನು ಕೂಡ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೇನೆ. ಅದೇ ಒಂದು ನೀವು ಲಕ್ಷ್ಮೀ ವಿಗ್ರಹಕ್ಕೆ ನೀವು ಒಂದು ಅರ್ಚನೆಯನ್ನು ಮಾಡಿಕೊಂಡು ಸಾಯಂಕಾಲ ವೈಭವ ಲಕ್ಷ್ಮಿ ಪೂಜೆಯನ್ನು ನೀವು ಮಾಡ್ಕೋಬೋದು. ಬೆಳಗ್ಗೆ ಸಂಪತ್ ಶುಕ್ರವಾರ ಇದು ವರಮಹಾಲಕ್ಷ್ಮಿ ಪೂಜೆ, ಸಂಜೆ ಸಮಯದಲ್ಲಿ ವೈಭವ ಲಕ್ಷ್ಮಿ ಪೂಜೆ. 3 ಪೂಜೆಗಳು ನಿಮಗೆ ಒಂದೇ ಕಳಸ ಪೂಜೆಯಲ್ಲೇ ಆಗೋಗ್ಬಿಡುತ್ತೆ. ಅದರ ನಂತರದಲ್ಲಿ ಈಗ ನಾವು ಕೆಂಪಾರತಿ ರಾತ್ರಿ ಸಮಯದಲ್ಲಿ, ಈಗ ನೀವೆಲ್ಲರೂ ಕುಂಕುಮಕ್ಕೆಲ್ಲ ಬಂದು ಕರೆದಿರ್ತೀರಿ, ರಾತ್ರಿ 8 ಗಂಟೆ ನಂತರ 8:30 ನಂತರದಲ್ಲಿ ನೀವು ಕೆಂಪಾರತಿಯನ್ನು ಮಾಡಿ ಆಮೇಲೆ ನೀವು ಊಟವನ್ನು ಮಾಡ್ಕೋಬೇಕಾಗುತ್ತದೆ. ಹಾಗೆಯೇ ಕೆಂಪಾರತಿ ಮಾಡುವಂಥ ಸಂದರ್ಭ ಮತ್ತೊಮ್ಮೆ ಒಂದು ಮಂಗಳಾರತಿಯನ್ನು ಮಾಡಿ ಕಳಸವನ್ನು ಬೆಳಗಿ ಕೆಂಪಾರತಿಯನ್ನು ಮಾಡಿ ನಂತರದಲ್ಲಿ ನೀವು ಆದಷ್ಟು ಒಂದು 10 ನಿಮಿಷ ಹಾಗೇ ಬಿಡಿ, ಆಮೇಲೆ ನೀವು ಕಳಸವನ್ನು ಕದಲಿಸ್ಬೇಕಾಗುತ್ತದೆ. ನೀವೇನು ಕುಂಕುಮ ಅರ್ಚನೆ ಮಾಡಿರ್ತೀರೋ ಆ ಕುಂಕುಮ ಅರ್ಚನೆಯನ್ನು ನೀವು ತೆಗೆದುಕೊಂಡು ಒಂದು ಬಾಕ್ಸಿನಲ್ಲಿ ಹಾಕಿಟ್ಕೊಂಡ್ಬಿಟ್ಟು ಅದನ್ನು ದಿನನಿತ್ಯ ನೀವು ಹಚ್ಕೊಳ್ಳಿ. ಹಾಗೆ ನಿಮ್ಮ ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ, ಕಾಲೇಜಿಗೆ ಹೋಗ್ಬೇಕಾದ್ರೆಲ್ಲಾನು ಅದೇ ಕುಂಕುಮವನ್ನು ಹಚ್ಚಿ ನೀವು ಕಳಿಸೋದು ತುಂಬಾ ಒಳ್ಳೆಯದು. ಕಳಸವನ್ನು ಕದಲಿಸುವುದಕ್ಕಿಂತ ಮುಂಚೆ ಒಮ್ಮೆ ಅಮ್ಮನವ್ರನ್ನ ಮುಟ್ಟಿ ನಮಸ್ಕಾರ ಮಾಡಿಕೊಂಡು, ಅಕ್ಷತೆನ ಹಾಕಿ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಕಳಸವನ್ನು ಕದಲಿಸಬೇಕಾಗುತ್ತೆ. ಕಳಸದ ಕದಲಿಸುವಂಥ ಸಂದರ್ಭದಲ್ಲಿ ಮೊದಲು ನೀವು ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಅಮ್ಮನವ್ರನ್ನ ನೀವು ಬಲಭಾಗದಿಂದ 3 ಬಾರಿ, ಎಡಭಾಗದಿಂದ 3 ಬಾರಿ ಕದಲಿಸಬೇಕು. ಆಮೇಲೆ ಕಳಸವನ್ನು ಒಂದು ಕಾಯಿನ ಒಮ್ಮೆ ಒಂದ್ಸರಿ ಎತ್ತಿ ಇಟ್ಬಿಟ್ರೆ ಆಯಿತು. ಇನ್ನು ನೀವು ಕಳಸದ ಪಕ್ಕದಲ್ಲಿ ಇಟ್ಟಿರುವಂಥ ವಾಯು ಬಾಗಿಣವನ್ನು ನೀವು ನಿಮ್ಮ ತಾಯಿಗೆ ಕೊಡ್ಬೋದು, ಅಥವಾ ನಿಮ್ಮ ಸಂಬಂಧಿಕರಿಗೆ ಕೊಡ್ಬೋದು, ಅಥವಾ ನೀವು ದೇವಸ್ಥಾನಕ್ಕೆ ಹೋಗಿಕ್ಕೆ ಕೂಡ ತೆಗೆದುಕೊಂಡೋಗಿ ಕೊಡ್ಬೋದು. ಇನ್ನು ನಾವು ಅಮ್ಮನವರ ಪಕ್ಕದಲ್ಲಿ ಇಟ್ಟಿರುವಂಥ ನಾವು ಒಂದು ತಾಂಬೂಲವನ್ನು ಈಗಾಗಲೇ ಹೇಳಿದ್ದೇನೆ. ಕೆಂಪಾರತಿ ಎಲ್ಲ ಮಾಡಿದ ನಂತರದಲ್ಲಿ ಊಟ ಮಾಡ್ತಿರಲ್ಲ, ನಂತರದಲ್ಲಿ ಆ ತಾಂಬೂಲವನ್ನು ಸ್ವಲ್ಪ ಮಟ್ಟಿಗಾದರೂ ನೀವು ಎಲ್ಲ ಅಡಿಕೆ ಅಂತೇಳಿ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು. ಇನ್ನು ಪ್ರಸಾದವನ್ನು ಇನ್ನು ಕಳಸದಲ್ಲಿ ಇಟ್ಟಿರುವಂಥ ನಿಂಬೆಹಣ್ಣು, ಕಳಸ ನಾವು ಬೆಳಗಿದ ಮೇಲೆ ಏನು ಮಾಡಬೇಕು ಅಂತಂದರೆ ಅದರ ನಿಂಬೆಹಣ್ಣನ್ನು ನೀವು ತೆಗೆದು ಆಮೇಲೆ ವಿಳೆದೆಲೆ, ಆ ನೀರನ್ನು ಎಲ್ಲವನ್ನೂ ತೆಗೆದು ನೀವು ಆದಷ್ಟು ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕಬೇಕು. ಇದನ್ನು ನೀವು ಶನಿವಾರ ಬೆಳಗ್ಗೆ ಮಾಡಿಕೊಳ್ಳುವಂಥದ್ದು. ಶುಕ್ರವಾರ ನಾವು ಕೆಂಪಾರತಿಯನ್ನು ಮಾಡಿ ಕಳಸ ಕದಲಿಸಿ ಹಾಗೇ ಬಿಟ್ಬಿಡಬೇಕು. ಶನಿವಾರ ಬೆಳಗ್ಗೆ ನೀವು ಎಲ್ಲವನ್ನು ತೆಗೆದು ವಿಸರ್ಜನೆ ಮಾಡಬೇಕಾಗುತ್ತದೆ. ಇನ್ನು ನಾವು ಅಮ್ಮನವರ ಮುಂದೆ ಇಟ್ಟಿರುವಂಥ ಲಕ್ಷ್ಮೀ ಪ್ರಿಯವಾದ ವಸ್ತುಗಳನ್ನು ತೆಗೆದು ನೀವು ಒಂದು ಕಡೆ ಒಂದು ಎಲ್ಲಾದರೂ ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಳಿ. ಅದನ್ನು ನೀವು ಪ್ರತಿಯೊಂದು ಪೂಜೆಯಲ್ಲೂ ಕೂಡ ನೀವು ಉಪಯೋಗಿಸ್ಕೊಂಡು ಹೋಗ್ಬೋದು. ಇನ್ನು ಲಕ್ಷ್ಮೀ ಅಮ್ಮನವರ ವಿಗ್ರಹ, ಗಣೇಶನ ವಿಗ್ರಹ ಎಲ್ಲವನ್ನು ಕೂಡ ತೆಗೆದು ನೀವು ಒಮ್ಮೊಮ್ಮೆ ಶುದ್ಧಿ ಮಾಡಿ ದೇವರ ಮನೇಲಿ ಇಟ್ಕೊಳ್ಳಿ. ಇನ್ನು ಕಳಸವನ್ನು ನಾವು ವಿಸರ್ಜನೆ ಮಾಡಿದ ನಂತರದಲ್ಲಿ ಅದೇ ಇಂಪಾರ್ಟೆಂಟು. ಕಳಸಕ್ಕೆ ಹಾಕಿರುವಂಥ ಗೆಜ್ಜೆ ವಸ್ತ್ರ ಆಗಿರ್ಬೋದು, ಮಾಂಗಲ್ಯವನ್ನು ಆದಷ್ಟು ನಿಮ್ಮ ಮನೇಲಿರುವಂಥ ತುಳಸಿ ಗಿಡಕ್ಕೆ ಹಾಕ್ಬೋದು. ಇಲ್ಲ ಅಂತ ಅಂದರೆ ಎಕ್ಕೆ ಗಿಡ ಇತ್ತು ಅಂತಂದರೆ ಎಕ್ಕೆ ಗಿಡಕ್ಕೆ ಹೋಗಿ ಕಟ್ಬಿಡಿ. ಇನ್ನು ಗೆಜ್ಜೆ ವಸ್ತ್ರವನ್ನು ಕೂಡ ಅಲ್ಲೇ ಹಾಕಿ. ಇನ್ನು ಅದರ ನಂತರದಲ್ಲಿ ನಾವು ದೇವರಿಗೆ ಹಾಕಿರುವಂಥ ಆಭರಣ ಏನಿರುತ್ತೋ ಅದನ್ನು ಒಮ್ಮೆ ನೀವು ಧರಿಸ್ಬಿಟ್ಟು ಅಂದರೆ ಹಾಕ್ಕೊಂಡು ತೆಗ್ದಿಡಿ. ಇನ್ನು ಅಮ್ಮನವ್ರಿಗೆ ಇಟ್ಟಿರುವಂಥ ಒಂದು ಬ್ಲೌಸ್ ಪೀಸ್ ಇದ್ರೆ ತೆಗೆದಿಟ್ಕೊಳ್ಳಿ. ಇನ್ನು ನೀವು ಸೀರೆ ಉಡ್ಸಿದ್ರೆ ಅದೇ ಸೀರೆಯನ್ನೇ ನೀವು ತೆಗೆದು ಒಮ್ಮೆ ನೀವು ಮೈ ಮೇಲೆ ಹಾಕ್ಕೊಂಡು ಅಥವಾ ಉಡ್ಕೊಂಡ್ರೆ ಇನ್ನೂ ಒಳ್ಳೆಯದು. ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಇಲ್ಲ ಅಂತಂದರೆ ತೆಗೆದಿಟ್ಕೊಳ್ಬೋದು. ಇದಿಷ್ಟು ನೀವು ಮಾಡಬೇಕಾಗಿರುವಂಥದ್ದು. ಇನ್ನು ಅಮ್ಮನವ್ರಿಗೆ ಇಟ್ಟಿರುವಂಥ ಕಾಯಿಯನ್ನು ಮಾತ್ರ ನೀವು ಏನನ್ನೂ ಮಾಡೋದಕ್ಕೆ ಹೋಗ್ಬೇಡಿ ದಯವಿಟ್ಟು. ಸ್ವೀಟ್ ಅಷ್ಟೇ ಮಾಡಬೇಕು, ಅದನ್ನು ಬೇರೆ ಚಟ್ನಿಗೆ ಉಪಯೋಗಿಸ್ಕೊಂಡೆ ಮತ್ತೊಂದಕ್ಕೆ ಅಂತೇಳಿ ಮಾಡೋದಕ್ಕೆ ಹೋಗಬೇಡಿ. ಇವತ್ತೇ ಪ್ರಸಾದ ಮಾಡಬೇಕು ಅಂತ ನಾನು ಹೇಳೋದಿಲ್ಲ. ತೆಗೆದಿಟ್ಕೊಂಡ್ಬಿಟ್ಟು ನೀವು ಒಂದೆರಡು ಸಲ ಟೈಮ್ ತೆಗೆದುಕೊಳ್ಳಿ. ತೆಗೆದುಕೊಂಡು ಅದನ್ನು ಸಿಹಿಯನ್ನು ಮಾಡಿ ನೀವು ಪ್ರಸಾದವಾಗಿ ನೀವು ಅದನ್ನು ತೆಗೆದುಕೊಳ್ಳಿ. ಆಮೇಲೆ ದೇವರಿಗೆ ಹಾಕಿರುವಂಥ ಹೂವುಗಳು, ದೇವರ ಮೇಲೆ ಇರುವಂಥ ಹೂವನ್ನು ಒಂದಾದರೂ ಹೂವನ್ನು ನೀವು ಮುಟ್ಕೊಳ್ಳಿ, ಮಿಕ್ಕಿದ್ದನ್ನೆಲ್ಲ ತೆಗೆದು ವಿಸರ್ಜನೆ ಮಾಡ್ಬೋದು. ಇನ್ನು ಅಮ್ಮನವ್ರಿಗೆ ಇಟ್ಟಿದ್ದ ಬಳೆಗಳು ನೀವೇ ಹಾಕ್ಕೊಳ್ಳಿ. ಇದಿಷ್ಟು ನೀವು ವಿಸರ್ಜನೆ ಮಾಡಬೇಕಾಗಿರುವಂಥದ್ದು. ಇನ್ನು ಹಣ್ಣುಗಳೆಲ್ಲ ನೀವೇ ತೆಗೆದಿಟ್ಕೋಬೋದು. ಇನ್ನು ದೀಪಾರಾಧನೆ ಮಾಡಿರ್ತೀರಿ ನೀವು, ಬೇರೆ ಎಕ್ಸ್ಟ್ರಾ ಏನೇನು ದೀಪಗಳು ಇಟ್ಟಿರ್ತೀರೋ ಅದು ಕೌಂಟ್ ಆಗೋದಿಲ್ಲ, ಅದನ್ನೆಲ್ಲ ತೆಗೆದು ನೀವು ಶುದ್ಧಿ ಮಾಡ್ಕೋಬೋದು. ಆದರೆ ನೀವೇನಾದರೂ ಅಖಂಡ ದೀಪಾರಾಧನೆ ಮಾಡಿದರೆ ಅದನ್ನು ಮಾತ್ರ ನೀವು ತೆಗೆದು ದೇವರ ಮನೇಲಿ ಇಟ್ಬಿಡಿ. ಅದು ಎಲ್ಲಿವರೆಗೂ ಉರಿಯುತ್ತೋ ಹಾಗೆ ಉರಿಲಿ, ಅದಾಗೆ ಶಾಂತಿ ಆಗಿಬಿಡಲಿ. ಇನ್ನು ಗೆಜ್ಜೆ ವಸ್ತ್ರ, ಮಾಂಗಲ್ಯ, ಇನ್ನು ಕಂಕಣ, ಆಗ ನಾವು ಕಳಸಕ್ಕೆ ಕಟ್ಟಿರುವಂಥ ಕಂಕಣವನ್ನು ಕೂಡ ನೀವು ಅದನ್ನು ತೆಗೆದು ನೀವು ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕುವುದು ತುಂಬಾ ಒಳ್ಳೆಯದು. ಇಲ್ಲ ಅಂತಂದರೆ ಎಕ್ಕೆ ಗಿಡದ ಹತ್ರ ನೀವು ಅಲ್ಲಿ ಹೋಗಿ ಇಟ್ಟು ಬರೋದು ಒಳ್ಳೆಯದು. ನಮ್ಮ ಮಾಂಗಲ್ಯ ಜೊತೆನೇ ಕಂಕಣವನ್ನು ಕೂಡ ನೀವು ತೆಗೆದುಕೊಂಡು ಹೋಗಿ. ಈ ಅದರ ನಂತರದಲ್ಲಿ ಕಾಯಿ ಬಗ್ಗೆ ಹೇಳಿದ್ದೇನೆ. ಆಮೇಲೆ ಕಳಸದಲ್ಲಿರುವಂಥ ಎಲೆ ಅದನ್ನು ಕೂಡ ನೀವು ಒಂದು ಏನಪ್ಪ ಅಂದ್ರೆ ನೀವೇ ತಾಂಬೂಲವಾಗಿ ತೆಗೆದುಕೋಬೋದು ತಿನ್ನೋದಕ್ಕೆ, ಇಲ್ಲ ಅಂತಂದರೆ ಗಿಡಗಳಿಗೇನೆ ಹಾಕ್ಬೋದು. ಇನ್ನು ಅದರಲ್ಲಿರುವಂಥ ನೀರು ತುಂಬ ಬಹುಮುಖ್ಯವಾದದ್ದು. ಅದನ್ನು ಡೈರೆಕ್ಟಾಗಿ ಹಾಗೇನೆ ನೀವು ಚೆಲ್ಲೋದಕ್ಕೆ ಹೋಗ್ಬೇಡಿ. ಅದನ್ನು ಮನೇಲಿ ಒಳಗೆಲ್ಲ ಪ್ರೋಕ್ಷಣೆ ಮಾಡಿ ಅದರ ನಂತರದಲ್ಲಿ ಉಳಿದಿರುವಂಥ ನೀರನ್ನು ನಿಮ್ಮ ಮೇಲೂ ಪ್ರೋಕ್ಷಣೆ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳು ಮನೇಲಿ ಎಷ್ಟು ಜನ ಸದಸ್ಯರು ಇರ್ತಾರೋ ಎಲ್ಲರೂ ಅದನ್ನು ಪ್ರೋಕ್ಷಣೆ ಮಾಡಿಕೊಂಡು ಉಳಿದಿರುವಂಥ ನೀರನ್ನು ಆದಷ್ಟು ನಿಮ್ಮ ಮನೇಲಿರುವಂಥ ತುಳಸಿ ಗಿಡಕ್ಕೆ ಹಾಕಿ ಇನ್ನೆಲ್ಲೂ ಚೆಲ್ಲೋದಕ್ಕೆ ಹೋಗಬೇಡಿ. ಇದಿಷ್ಟು ವಿಸರ್ಜನೆಗಳು. ಇದರಲ್ಲಿ ಇನ್ನೂ ನಿಮ್ಗೆ ಏನಾದ್ರೂ ಒಂದು ಮಾಹಿತಿ ಬೇಕಿತ್ತು ಅಂದರೆ ಖಂಡಿತ ನನಗೆ ಕಮೆಂಟ್ ಮಾಡಿ, ನಾನು ಆದಷ್ಟು ಅದಕ್ಕೆ ನಾನು ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.